ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಕರಿಮಣಿ ಧಾರಾವಾಹಿ ಸಾಕಷ್ಟು ಜನರ ಮೆಚ್ಚಿನ ಧಾರಾವಾಹಿಯಲ್ಲಿ ಒಂದು. ಸೊ ಈ ಒಂದು ಧಾರಾವಾಹಿಯಲ್ಲಿ ನಾಯಕಿ ಸಾಹಿತ್ಯ ಆಗಿ ಅಭಿನಯಿಸ್ತಾ ಇರುವಂತಹ ನಟಿ ಬಗ್ಗೆ ಇವತ್ತು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳ್ಕೊಳ್ಳೋಣ. ಈಕೆ ಹೆಸರೇನು, ಈಕೆ ಏನ್ ಮಾಡ್ಕೊಂಡಿದ್ದಾರೆ, ಏನ್ ವಿಚಾರ, ಇವರು ಎಲ್ಲಿಯವರು, ಏನು ಓದ್ಕೊಂಡಿದ್ದಾರೆ, ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಚಾರವನ್ನ ಇವತ್ತು ನಾವು ನಿಮಗೆ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರಿಮಣಿ ಧಾರಾವಾಹಿಯಲ್ಲಿ ನಾಯಕಿ ಸಾಹಿತ್ಯ ಆಗಿ ಕಾಣಿಸ್ಕೊಳ್ತಾ ಇರುವಂತಹ ಇವರ ಹೆಸರು Spandana Somanna. ಸಾಹಿತ್ಯ ಪಾತ್ರವನ್ನ ಕಿರುತೆರೆ ವೀಕ್ಷಕರು ಒಪ್ಪಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸ್ಪಂದನ ಪಾತ್ರವನ್ನ ಅವರು ಮೆಚ್ಚಿಕೊಂಡಿದ್ದು ಕೂಡ ಇದೆ. ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಗೃಹ ಪ್ರವೇಶ ಧಾರಾವಾಹಿಯಲ್ಲಿ ನಾಯಕಿ ಪಲ್ಲವಿಯಾಗಿ ನಟಿಸಿದ್ರು ಸ್ಪಂದನ. ಬಹುಶಃ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಈ ಧಾರಾವಾಹಿ ಪ್ರತಿದಿನ ಮಧ್ಯಾಹ್ನ ಪ್ರಸಾರ ಆಗ್ತಾ ಇದ್ದಿದ್ದು. ಇನ್ನು TRP ಕಾರಣದಿಂದಲೋ ಅಥವಾ ಏನೋ ಒಂದು ಕಾರಣದಿಂದಲೋ 100 ಸಂಚಿಕೆ ದಾಟ್ತಾ ಇದ್ದಂತೆ ಈ ಒಂದು ಧಾರಾವಾಹಿ ತನ್ನ ಪ್ರಸಾರವನ್ನ ನಿಲ್ಲಿಸಿತ್ತು. ಧಾರಾವಾಹಿ ಅರ್ಧಕ್ಕೆ ಮುಗಿದು ಹೋಗುತ್ತೆ. ಇನ್ನು ತದನಂತರ ಸ್ಪಂದನ ಅವರು ಕಿರುತೆರೆಗೆ ಸಾಹಿತ್ಯ ಆಗಿ ಮರಳಿರುವಂಥದ್ದು. ಅಂದ್ರೆ ಕರಿಮಣಿ ಧಾರಾವಾಹಿ ಮೂಲಕ ಬಂದಿದ್ದಾರೆ. ಕರಿಮಣಿ ಧಾರಾವಾಹಿಯ ಸಾಹಿತ್ಯ ಆಗಿ ಮತ್ತೊಮ್ಮೆ ಸ್ಪಂದನ ಕಿರುತೆರೆಗೆ ಕಂಬ್ಯಾಕ್ ಆಗಿದೆ. ಈಕೆಯ ಅಭಿನಯಕ್ಕೆ ವೀಕ್ಷಕರು ಫಿದಾ ಆಗಿ ಹೋಗಿದ್ದಾರೆ. ಸಾಹಿತ್ಯ ಪಾತ್ರಕ್ಕೆ ಸ್ಪಂದನ ಅವರು ಜೀವ ತುಂಬ್ತಾ ಇದ್ದು, ಆಕೆಯ ನಟನೆ ಮಾತಿಗೆ ಜನ ಸೋತು ಹೋಗಿದ್ದಾರೆ. ಸಾಕಷ್ಟು ಜನ ಈಕೆಯ ಫ್ಯಾನ್ಸ್ ಕೂಡ ಹೌದು. ಸಾಂಸ್ಕೃತಿಕ ನಗರಿಯ Spandana Somanna ಕಲಿತಿದ್ದು ಇಂಜಿನಿಯರಿಂಗ್. ಸ್ನೇಹಿತರೆ, ವಿದ್ಯಾಭ್ಯಾಸ ಮುಗಿಸಿ ಇಂಜಿನಿಯರ್ ಆಗಿ ಬಡ್ತಿ ಪಡೆಯುವ ಮೊದಲೇ ಬಣ್ಣದ ಲೋಕದಿಂದ ಅವಕಾಶ ಸಿಗುತ್ತೆ. ಅಂದೇ ನಟನೆಯತ್ತ ಮುಖ ಮಾಡಿದಂತ ಈಕೆ ಸದ್ಯ ಇಲ್ಲಿವರೆಗೂ ತನ್ನ ಒಂದು ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ. ಪರಭಾಷೆಯ ಕಿರುತೆರೆಯ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿರುವಂತಹ ಸ್ಪಂದನ ಮೊದಲು ನಟಿಸಿದ್ದು ತೆಲುಗು ಧಾರಾವಾಹಿ. ಈಕೆಗೆ ಮೊದಲ ಧಾರಾವಾಹಿ ಇದಾಗಿತ್ತು. ಗೃಹ ಪ್ರವೇಶ ಅಲ್ಲ ಅಥವಾ ಕರಿಮಣಿ ಅಲ್ಲ, ಬದಲಾಗಿ ತೆಲುಗು ಧಾರಾವಾಹಿಯಿಂದ ಬಂದಿರುವಂಥದ್ದು. ಅದು ಕೂಡ ಓದ್ಬೇಕಾದ್ರೇನೆ. ಈಕೆ ಮೂಲತಃ ಮೈಸೂರಿನವರು. ಅದಾದ್ಮೇಲೆ ವಿದ್ಯಾಭ್ಯಾಸ ಮುಗಿಸಿ ಇಂಜಿನಿಯರಿಂಗ್ ಆಗಿ ಬಡ್ತಿ ಪಡೆಯುವ ಮೊದಲೇ ಈಕೆಗೆ ಸೀರಿಯಲ್ ಇಂಡಸ್ಟ್ರಿಯಿಂದ ಒಂದು ಆಫರ್ ಬರುತ್ತೆ. ಅದು ಕೂಡ ತೆಲುಗು ಧಾರಾವಾಹಿಯದ್ದು. ತೆಲುಗಿನ ಅಭಿಲಾಷ ಧಾರಾವಾಹಿಯಲ್ಲಿ ನಟಿಸುವಂತಹ ಈಕೆ ಉದಯ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ನಾನು ನನ್ನ ಕನಸು ಧಾರಾವಾಹಿಯ ಅನು ಆಗಿ ಕನ್ನಡ ಕಿರುತೆರೆಗೆ ಬಂದಿರುವ ಮೊದಲ ಧಾರಾವಾಹಿಯಲ್ಲಿ ವೀಕ್ಷಕರ ಗಮನ ಸೆಳೆದಂತ ಈಕೆ sandalwood ನಲ್ಲಿ ತುಂಬಾ ಕಮಾಲ್ ಮಾಡ್ತಾರೆ. ನಾನು ನನ್ನ ಕನಸು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಂತೆ ಆಕೆಗೆ ಸಾಕಷ್ಟು ಆಫರ್ಗಳು ಬರ್ತಾ ಹೋಗುತ್ತೆ. ಅದಾದ್ಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಹೋಗ್ತಾರೆ. ಮರೀಚಿ, ದಿಲ್ಕುಶ್ ಸಿನಿಮಾಗಳಲ್ಲಿ ನಟಿಸಿರುವ ಸ್ಪಂದನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಸ್ನೇಹಿತರೆ. ಆಗಾಗ ಫೋಟೋಶೂಟ್ಗಳನ್ನ ಮಾಡಿಸ್ತಾ ಇರ್ತಾರೆ ಕೂಡ.
ಅದನ್ನು ಕೂಡ ಶೇರ್ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಲೆಹಂಗಾ ಧರಿಸಿ ಮಾಡಿಕೊಂಡಂತಹ ಫೋಟೋ ಶೂಟ್ ಅಂತೂ ಸಖತ್ತು ಸದ್ದು ಮಾಡ್ತಾ ಇದೆ. ಸಾಕಷ್ಟು ಜನ ಇದಕ್ಕೆ ಕಮೆಂಟ್ಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸಖತ್ ಹಾಟ್ ಆಗಿ ಕಾಣಿಸ್ತಾ ಇದ್ದೀರಾ ಅಂತ ಒಂದಷ್ಟು ಜನ, ಇನ್ನು ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಿಮ್ಗೆ ಟ್ರೆಡಿಷನಲ್ ಆಗಿರುವಂಥದ್ದು ಅನ್ನುವಂಥದ್ದನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ನಿಮ್ಗೆ ಟ್ರೆಡಿಷನಲ್ ತುಂಬಾನೇ ಸೂಟ್ ಆಗುತ್ತೆ, ಹಾಗೇನೆ ಇನ್ನೊಂದಷ್ಟು ಜನ ನಿಮ್ಗೆ ಬೆಸ್ಟ್ ಆಗಿದ್ರೆ ಚೆನ್ನಾಗಿ ಕಾಣಿಸ್ತೀರಾ, ವೆಸ್ಟರ್ನ್ ಸ್ಟೈಲ್ನಲ್ಲಿ ನೀವು ತುಂಬಾ ಚೆನ್ನಾಗಿದ್ದೀರಾ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇವೆ. ಪ್ರೀತಿ ಮಸ್ತಾನಿ, ನಿನ್ನ ಅಂದಕ್ಕೆ ನಾ ಅಭಿಮಾನಿ, ನನ್ನ ಎದೆಗೆ ನೀ ಯಜಮಾನಿ, ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ, ನಿಮ್ಮ ಕಣ್ಣು ನೋಟವೇ ಅದ್ಭುತವಾಗಿದೆ, ಬ್ಯೂಟಿಫುಲ್ ಸ್ಮೈಲ್, ಸಾಹಿತ್ಯ ಬ್ಯೂಟಿಫುಲ್ ಸ್ಮೈಲ್ ಅಂತ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಹೀಗೆ ಇವರ ಫ್ಯಾನ್ಸ್ನಿಂದ ಈಗ ಸಿಕ್ಕಾಪಟ್ಟೆ ಇವರು ಸದ್ದು ಮಾಡ್ತಾ ಇರುವಂಥದ್ದು. ಈಕೆ ಕರಿಮಣಿ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ನಟಿಸುವ ಮೂಲಕ ಕರಿಮಣಿ ಧಾರಾವಾಹಿಯಲ್ಲಿ ಸಾಹಿತ್ಯ ಪಾತ್ರವನ್ನ Spandana Somanna ನಿಭಾಯಿಸ್ತಾ ಇದ್ದಾರೆ. ಕರಿಮಣಿ ಧಾರಾವಾಹಿ ನೋಡಿದಾಗ ನಿಮ್ಗೇನ್ ಅನ್ಸುತ್ತೆ? ಕಥೆಯನ್ನ ನೋಡಿದಾಗ ನೀವು ಎಷ್ಟು ಇಷ್ಟಪಡ್ತೀರಾ? ತಪ್ಪದೇ ಈ ಧಾರಾವಾಹಿ ನೋಡ್ತಾ ಇದ್ದೀರಾ? Spandana Somanna ಅವರನ್ನ ನೀವು ಕೂಡ ಮೆಚ್ಕೊಂಡಿದ್ದೀರಾ? ಅದನ್ನ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.